ವಿಜಯನಗರ ಕಾಲದ ಮೇಲ್ದಂಡೆ ಹಾಗೂ ಕೆಳದಂಡೆ ಕಾಲುವೆಗಳ ರೈತ ಮುಖಂಡ ಹಾಗೂ ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಸಮಿತಿಯ ಜಿಲ್ಲಾಧ್ಯಕ್ಷ ರೆಡ್ಡಿ ಶ್ರೀನಿವಾಸ್ ಭೇಟಿ. ಗಂಗಾವತಿ ಗಂಗಾವತಿ ವಿಧಾನಸಭಾ ಹಾಗೂ ಕನಕಗಿರಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ವಿಜಯನಗರ ಕಾಲದ ಮೇಲ್ದಂಡೆ ಹಾಗೂ ಕೆಳದಂಡೆಯ ಕಾಲುವೆಗಳನ್ನು ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಜಿಲ್ಲಾಧ್ಯಕ್ಷ ಹಾಗೂ ರೈತ ಮುಖಂಡ ರೆಡ್ಡಿ ಶ್ರೀನಿವಾಸ್ ಸೇರಿದಂತೆ ನೀರಾವರಿ ಇಲಾಖೆಯ ಅಧಿಕಾರಿಗಳು ಸೋಮವಾರದಂದು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇದಕ್ಕೆ ಸಂಬಂಧಿಸಿದಂತೆ ರೆಡ್ಡಿ ಶ್ರೀನಿವಾಸ್ ಮಾತನಾಡಿ, ಮೇಲ್ದಂಡೆ ಹಾಗೂ ಕೆಳದಂಡೆಗಳ ನವೀಕರಣ ಸೇರಿದಂತೆ ಕಾಲುವೆ, ಇಲ್ಲಿನ ಮುಳ್ಳುಕಂಟಿ ಮತ್ತಿತರ ಸಣ್ಣ ಪುಟ್ಟ ಕಾಮಗಾರಿಗಳಿಗೆ ಸಂಬಂಧಿಸಿದಂತೆ ನಾಲ್ಕು ಸಾವಿರ ಕೋಟಿ ಮಂಜೂರಾತಿ ಬಂದಿತ್ತು. ಕಳೆದ ಎರಡು ವರ್ಷದಿಂದ ಆರ್ ಎನ್ ಶೆಟ್ಟಿ ಕುತ್ತಿಗೆಯನ್ನು ಪಡೆದು ಕಾರ್ಯನಿರ್ವಹಿಸುತ್ತಿದ್ದಾರೆ. ಆದರೆ ಅಗತ್ಯ ಇರುವ ಕಾಮಗಾರಿಗಳ ಬಗ್ಗೆ ನಿರ್ಲಕ್ಷ್ಯ ಧೋರಣೆಯನ್ನ ಅನುಸರಿಸುತ್ತಿರುವುದರಿಂದ ಮುಂದಿನ ದಿನಗಳಲ್ಲಿ ತುಂಗಭದ್ರದಿಂದ ಅಪಾರ ಪ್ರಮಾಣದಲ್ಲಿ ನೀರು ಹರಿಸಿದಾಗ ಸಮರ್ಪಕವಾಗಿ ಹರಿಯದೆ ಗ್ರಾಮದೊಳಗೆ ರೈತರ ಭೂಮಿಗಳಿಗೆ ಹರಿದು ಸಂಕಷ್ಟ ಅನುಭವಿಸುವ ಪರಿಸ್ಥಿತಿ ನಿರ್ಮಾಣವಾಗಲಿದೆ. ಈ ಹಿನ್ನೆಲೆಯಲ್ಲಿ ತ್ವರಿತಗತಿಯ ಕಾಮಗಾರಿಗಳನ್ನು ಚಿಕ್ಕ ಜಂತಕಲ್, ಹೊಸಳ್ಳಿ, ಡಣಾಪುರ, ಅಯೋಧ್ಯ, ಅಚನಾಪುರ್ ಮತ್ತಿತರ ಪ್ರದೇಶಗಳಲ್ಲಿ ವೀಕ್ಷಣೆ ನಡೆಸಿದರು.
ಇಂದು ನಮ್ಮ ವಿಜಯನಗರ ಗಂಗಾವತಿಗೆ ಸಂಬಂಧಪಟ್ಟಂತ ವಿಜಯನಗರ ಕಾಲುವೆ ಅಪ್ಪರು ಮತ್ತು ಲೋವರ್ ಕಾಲುವೆಗಳಲ್ಲಿ ಇವತ್ತು ರೈತರಿಗೆ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಏನಂತಂದ್ರೆ ಸುಮಾರು ಈ ಒಂದು ಕಾಲುವೆ ತುಂಬಾ ಈ ಒಂದು ಬೆಳ್ಳಿ ಮತ್ತು ಎಲ್ಲ ಸಿಲ್ಟ್ ಕುತ್ಕೊಂಡು ಕೆಳಗಿನ ಟೈಲ್ಯಾಂಡರ್ಸ್ಗೆ ನೀರು ಹೋಗ್ತಾ ಇಲ್ಲ. ಈ ಒಂದು ಈ ಒಂದು ಕಾಲುವೆಗಳಿಗೆ ಸಂಬಂಧಪಟ್ಟಂತ ನಮ್ಮ ಹೊಸಳ್ಳಿ, ಅಯೋಧ್ಯ, ಚಿಕ್ಕಜಂತಕಲ್ಲು ಮತ್ತು ಗಂಗಾವತಿ ಮತ್ತು ಠಾಣಾಪುರ, ಹಿರೇಜಂತಕಲ್ಲು ಇವೆಲ್ಲ ಸಂಬಂಧಪಟ್ಟಂತ ರೈತರಿಗೆ ನೀರಿದ್ರು ಕೂಡ ಅವ್ರ ಹೊಲಗದ್ದೆಗಳಲ್ಲಿ ನೀರು ಹೋಗುವಂತ ಪರಿಸ್ಥಿತಿ ಇಲ್ಲ. ಅದಕ್ಕೆ ಇವತ್ತು ಈ ವಿಷಯವನ್ನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ ಅವರ ಗಮನಕ್ಕೆ ತಂದು ಈ ಒಂದು ಕಾಲುವೆಗಳ ಅದಕ್ಕೆ ಆಧುನೀಕರಣ ಮಾಡುವಂತ ಆರ್ ಎನ್ ಶೆಟ್ಟಿ ಕಂಪನಿಯವರು ಈ ಒಂದು ಕೆನಲ್ ಜವಾಬ್ದಾರಿ ಇದೆ. ಈಗಾಗಲೇ ನಮ್ಮ ಅಧಿಕಾರಿಗಳಿಗೂ ಎಲ್ಲ ನಮ್ಮ ರೈತರು, ಆಮೇಲೆ ನೀರು ಬಳಕೆದಾರ ಸಹಕಾರ ಸಂಘದ ಎಲ್ಲ ಗೌರವಾನ್ವಿತ ಸದಸ್ಯರು ಎಲ್ಲರೂ ಕೂಡ ನಾವು ಇವತ್ತು ಈ ಒಂದು ಕಾಲುವೆ ವೀಕ್ಷಣೆ ಮಾಡಿದ್ವಿ. ಅತಿ ಶೀಘ್ರದಲ್ಲೇ ಈ ಒಂದು ಸಿಲ್ಟ್ ತೆಗೆಯೋ ಕೆಲಸ ತಾವು ಮಾಡ್ಬೇಕಂತೇಳಿ ನಾವು ಒತ್ತಾಯ ಮಾಡಿದ್ವಿ. ಯಾರಿಗೆ ಕೆ ಎನ್ ಶೆಟ್ಟಿ ಅಂತೇಳಿ ಈ ಒಂದು ಆರ್ ಎನ್ ಶೆಟ್ಟಿ ಕಂಪನಿಯವರು ಒಬ್ಬ G M K N Shetty ಇದ್ದಾರೆ. ಅಧಿಕಾರಿಗಳಿಗೂ ನಾವು ಎಲ್ಲ ಮಾತಾಡಿದ್ವಿ. ಒಂದ್ ವೇಳೆ ಅವ್ರು ಏನಾದ್ರು ಸಿಲ್ಟ್ ತೆಗೆದಿಲ್ಲ ಅಂತ ಅವ್ರ ಮೇಲೆ ನಾವು ಹೋರಾಟ ಮಾಡುವಂತ ಪರಿಸ್ಥಿತಿ ಬರುತ್ತೆ. ಅದಕ್ಕೆ ಯಾಕಂದ್ರೆ ಇವತ್ತು ರೈತರ ರೈತರೆಲ್ಲರೂ ಕೂಡ ಆ, ಸಸಿ ಮಡಿ ಸಸಿ ಮಡಿ ಹಾಕೊಂಡು ಅವರು ಕೃಷಿ ಚಟುವಟಿಕೆಯಲ್ಲಿ ಆ, ಪಾಲ್ಗೊಳ್ಬೇಕಾಗುತ್ತೆ. ಈ ಒಂದು ರೀತಿ ಇದ್ದರೆ ನಾವು ಒಂದು ಎಕರೆ ಕೂಡ ಹಚ್ಚೋ ಪರಿಸ್ಥಿತಿ ಇರಂಗಿಲ್ಲ.
ನೀರು ರೆಡಿ ಐತೆ, ನೀರು ಇದ್ರೂ ಇಲ್ದಂಗೆ ಆಗೈತೆ.
ಅದಕ್ಕೆ ನಾನು ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ ಸಾಹೇಬರು ಕೂಡ ಗಮನಕ್ಕೆ ತಂದು, ಅವರು ಕೂಡ ಸಂಬಂಧಪಟ್ಟಂತ K N L M D ಅವರು ಇರ್ಬೋದು, K N L E ಅವರೆಲ್ಲರೂ ಕೂಡ ಗಮನ ತಗೊಂಡ್ಬಂದು ಅತಿ ಶೀಘ್ರದಲ್ಲೇ ನಮ್ಮ ರೈತರ ಅನುಕೂಲ ಮಾಡುವಂತ ಕೆಲಸ ಮಾಡ್ತೀವಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ.